ಬೆಳಗಾವಿ ಸುವರ್ಣ ವಿಧಾನಸೌಧದ ಆವರಣದಲ್ಲಿ ಮಹಾತ್ಮ ಗಾಂಧೀಜಿ ಪ್ರತಿಮೆ ಅನಾವರಣ ಮತ್ತು ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ ಅದ್ದೂರಿ ಸಮಾವೇಶ.
ಗಾಂಧಿ ಅಧ್ಯಕ್ಷತೆಯಲ್ಲಿ ಬೆಳಗಾವಲ್ಲಿ 100 ವರ್ಷ ಅವರಲ್ಲಿ ಕಾಂಗ್ರೆಸ್ ಅಧ್ಯಕ್ಷತೆ ವಹಿಸಿಕೊಂಡು 100 ವರ್ಷ. ಹಿಂದೆ ಆಗಲೇ ಲಾಸ್ಟ್ 15 ದಿನದ ಹಿಂದೆಯೇ ಈ ಸಂಭ್ರಮ ಆಗಬೇಕಾಗಿತ್ತು. ಆದರೆ ನಮ್ಮ ರಾಷ್ಟ್ರದ ಮಾಜಿ ಪ್ರಧಾನಿಗಳಾದಂಥ ಆರ್ಥಿಕ ತಜ್ಞ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ನಿಧನ ಆದ್ದರಿಂದ ಅವತ್ತು ಶ್ರದ್ಧಾಂಜಲಿ ಸಭೆ ಏರ್ಪಡಿಸಿ ಆ ಸಭೆನ ಮುಂದೂಡಿದ್ರು. ಇವತ್ತಿನ ದಿನ ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ DK Shivakumar ಅವರು ನೇತೃತ್ವದಲ್ಲಿ ಹಾಗೂ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಣ್ಣವರ ನೇತೃತ್ವದಲ್ಲಿ ಎಲ್ಲ ಸಂಘಟನೆಗಳು ಭಾಗವಹಿಸಿ ಈ ದಿನ 100ರ ಸಂಭ್ರಮ ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನವನ್ನು ಅಂಬೇಡ್ಕರ್ ಅವರ ಸಂವಿಧಾನದ ಸಿದ್ಧಾಂತದ ಆಧಾರದ ಮೇಲೆ ನಾವು ಈ ರಾಜ್ಯದಲ್ಲಿ ಬೆಳಗಾಮಲ್ಲಿ ಈ ಕಾರ್ಯಕ್ರಮ ಆಚರಿಸ್ತಾ ಇದ್ದೀವಿ. ಈ ಕಾರ್ಯಕ್ರಮ ಅದ್ಭುತವಾದಂಥದ್ದು, ಎಂದೂ ಇಂದು ಮುಂದೆ ಮರೀದಂಥ ಕಾರ್ಯಕ್ರಮ ಇದು. ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದಂಥ ಎಲ್ಲ ಕಾರ್ಯಕರ್ತರಿಗೂ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಕಾರ್ಮಿಕ ವಿಭಾಗದ ರಾಜ್ಯ ಅಧ್ಯಕ್ಷರಾದಂಥ ಪುಟ್ಟಸ್ವಾಮಿಯವರ ಪರವಾಗಿ KG Mohan Kumar ರಾಜ್ಯ ಉಪಾಧ್ಯಕ್ಷ ನಾನು ಎಲ್ಲರಿಗೂ ಹೃದಯಪೂರ್ವಕವಾದಂಥ ಈ ಸಮಾವೇಶಕ್ಕೆ ಬಂದಿರತಕ್ಕಂಥ ಎಲ್ಲ ಕಾಂಗ್ರೆಸ್ ಬಂಧುಗಳಿಗೂ ರಾಜ್ಯದ ರಾಷ್ಟ್ರದ ಮೂಲೆ ಮೂಲೆಯಿಂದ ಬಂದಿದ್ದಾರೆ. ಅವರಿಗೆ ನಾನು ಹೃದಯಪೂರ್ವಕವಾಗಿ ವೈಯಕ್ತಿಕವಾಗಿಯೂ ಕೂಡ ನಾನು ಅವ್ರನ್ನ ಮನೆ ತುಂಬಿ ಸ್ವಾಗತ ಬಯಸ್ತೇನೆ. ಹಾಗೆ ನಮ್ಮ ಕಾರ್ಯ ಆಡಳಿತ ನಡೆಸ್ತಾ ಇರತಕ್ಕಂಥ GC Chandrashekhar ಅವರು ಕಾರ್ಯಾಧ್ಯಕ್ಷರು, ಅವರು ಅತ್ಯಂತ ಶ್ರಮಪಟ್ಟು ಈ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ಕಾರ್ಯಯೋಜನೆ ರೂಪಿಸಿದ್ದಾರೆ. ಅವ್ರಿಗೂ ಕೂಡ ನಾನು ಕಾರ್ಮಿಕ ವಿಭಾಗದ ರಾಜ್ಯ ಉಪಾಧ್ಯಕ್ಷರಾಗಿ ಹಾಗೂ ಹೃದಯಪೂರ್ವಕವಾಗಿ ಸ್ವಾಗತ ಬಯಸ್ತೇನೆ.
ನಾವು ಹೋಸಲಿ ಮಾನ್ಯ ಹಿರಿಯ ನಾಯಕ ಹಿರಿಯ ನಾಯಕರಾದಂಥ ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ರವರು ಕಾಲ ಆದ ನಂತರ ಕಾರ್ಯಕ್ರಮ ಮುಂದಾಯಿತು. ನಮಗೆ ಒಂದು ಸಂತೋಷ ಏನು ಅಂತ ಅನ್ನೋ ವಿಚಾರಕ್ಕಿಂತ, ಮನಮೋಹನ್ ಸಿಂಗ್ ಕಾಲ ಆದರು ಆ ದಿವಸ ಇಡೀ ರಾಷ್ಟ್ರದ ಜನ ಅವ್ರಿಗೆ ಹೂವು ಹಾಕೋದ್ ಮೂಲಕ ಸಂತಾಪ ಸೂಚಿಸಿದ್ರು. ಇವತ್ತೇನು ಜೈ ಭೀಮ್, ಜೈ ಬಾಪು, ಜೈ ಸಂವಿಧಾನ ಅಂತ ಏನು ಕಾರ್ಯಕ್ರಮ ಇಡೀ ನಮ್ಮ ಕಾಂಗ್ರೆಸ್ ಪಾರ್ಟಿ ಹಮ್ಮಿಕೊಂಡಿದೆ, ಇಡೀ ರಾಜ್ಯದ, ಇಡೀ ರಾಷ್ಟ್ರದ ಜನ, ರಾಷ್ಟ್ರದ ನಾಯಕರು ರಾಹುಲ್ ಗಾಂಧಿ ಆಗ್ಬೋದು, ಸೋನಿಯಾ ಗಾಂಧಿ ಆಗ್ಬೋದು, ಪ್ರಿಯಾಂಕಾ ಗಾಂಧಿ ಆಗ್ಬೋದು, ಮತ್ತು ನಮ್ಮ ರಾಜ್ಯದ ನಾಯಕರಾದಂಥ ಸಿದ್ದರಾಮಯ್ಯ ಅವರಾಗ್ಬೋದು, AICC ಅಧ್ಯಕ್ಷರಾದಂಥ ಖರ್ಗೆ ಅವರಾಗ್ಬೋದು, ಉಸ್ತುವಾರಿ ನಮ್ಮ ರಾಜ್ಯದ KPCC ಅಧ್ಯಕ್ಷರಾದಂಥ DK Shivakumar ಅವರ ಆದಿಯಾಗಿ ಈ ಕಾರ್ಯಕ್ರಮ ಯಶಸ್ವಿ ಆಗ್ತಾ ಇದೆ. ನಮ್ಗೆ ಭಾಳ ಸಂತೋಷ ಆಗ್ತಾ ಇದೆ. ಇದು 100 ವರ್ಷ ಇತಿಹಾಸ ದಿನ ಆಗ್ತಾ ಇರೋದ್ರಿಂದ ನಮ್ಗೆ ಇನ್ನೂ ಒಂದು ಹುಮ್ಮಸ್ಸು ಬರ್ತದೆ. ಕಾಂಗ್ರೆಸ್ ಪಕ್ಷವನ್ನು ಸಂಘಟನೆ ಮಾಡೋಕ್ಕೆ ಒಂದು ಗಾಂಧಿಯವರ ಆದಿಯಾಗಿ ನಾವು ಹೋಗ್ಲಿಕ್ಕೆ ಒಂದು ಸಂತೋಷ ಆಗ್ತದೆ ಅಂತ ಹೇಳಿ.
ಸರ್, ಆರ್ ಅಶೋಕ್ ಅವರು ಟೀಕಾ ಇವತ್ತು ಗಾಂಧಿಯವ್ರನ್ನ ನೆನಪು ಮಾಡ್ಕೊತಾ ಇದ್ದಾರೆ. ಇದೇ ಸಮಾವೇಶ ಗಾಂಧಿ ಹೆಸರಿನಲ್ಲಿ ಯಾಕೆ ಮಾಡಬೇಕು?
ಅಶೋಕ್ ಅವ್ರು ಹೇಳ್ತಿರೋದು, ಅಶೋಕ್ ಅವ್ರಿಗೆ ಟೀಕೆ ಟಿಪ್ಪಣಿ ಗೊತ್ತಿಲ್ಲ, ಅವ್ರಿಗೆ ಮಾಮೂಲಿ ಸಹಜ ಅವ್ರಿಗೆ. ಅವ್ರು ಹೇಳೋದು ಕಾರಣ ಏನು ಅಂತ ಅಂದರೆ, ನಾವು ಸ್ವತಂತ್ರ ಬಂದಾಗಿಂದನೂ ಗಾಂಧಿಯವರು ಹೋರಾಟ ಮಾಡ್ಕೊಂಡು ಬಂದರು. ನಮ್ಮ ಕಾಂಗ್ರೆಸ್ನವರು ಸಂಪೂರ್ಣ ಹೋರಾಟ ಮಾಡ್ಕೊಂಡು ಬಂದಿದ್ದು. ಸಂತೋಷ ಏನಕ್ಕೆ ಕಾಂಗ್ರೆಸ್ ಸ್ವತಂತ್ರವಾಗಿ ಹೋರಾಟ ಮಾಡ್ಕೊಂಡು ಬಂದರು. ಅದರಿಂದ ಏನಾಯಿತು ಅಂತಂದರೆ, ಇವತ್ತು ಸಹ ಆ ಹೋರಾಟದಲ್ಲಿದ್ದೀವಿ. BJPಯವ್ರಿಗೆ ಆಗಲಿ, ಇತರ ಪಕ್ಷದವ್ರಿಗೆ ಆಗಲಿ ಸ್ವತಂತ್ರ ಹೋರಾಟ ಅಂದ್ರೆ ಏನು ಗೊತ್ತಿಲ್ಲ. ಸ್ವತಂತ್ರ ಹೋರಾಟದಲ್ಲಿ ತಲೆ ಕೊಟ್ಟಂಥವ್ರು ಹಲವಾರು ಜನ ನಮ್ಮ ಕಾಂಗ್ರೆಸ್ ನಾಯಕರು, ಗಾಂಧಿ ಕುಟುಂಬದ ಆದಿಯಾಗಿ. ಈ BJPಯವರಿಗೆ ಆಗಲಿ, JDSನವರಿಗೆ ಹತ್ರವಾಗಿ ಅರ್ಥವಾಗ್ತಾ ಪೂರ್ಣ ಇಲ್ಲ, ಅವ್ರಿಗೆ ಹಕ್ಕೇ ಇಲ್ಲ ಮಾತಾಡೋದಕ್ಕೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ.